ಹಾಯ್, ಎಲ್ರಿಗೂ ನಮಸ್ಕಾರ. ಗಜಪಡೆ ಯುವ ಬಳಗ, Ganesha colony, Ishwar Nagar, A P M C ಎದುರುಗಡೆ, ಹುಬ್ಬಳ್ಳಿ. ಅವರು ಮಾಡಿರ್ತಕ್ಕಂಥ ಅಂಬಿಕಾ ನಗರದಲ್ಲಿರೋ ಕವಳ ಕೇವ್ಸ್, ಕವಳ ಗುಹೆ ಮಾದರಿಯ ಒಂದು
ಹೋಗಮ್ಮ, ಹೋಗ. ನಿಂತೆಲ್ಲ ಗಂಡುಗೊಂಬೆ ನಿಂತಂಗೆ.
ಗುಹೆ ಮಾಡಿದ್ದಾರೆ. ಇಲ್ಲಿ ಗಣೇಶನ ಮಂಟಪ ಇರೋದು, ಗಣಪತಿ ಗುಡಿ ಇದು ಆ್ಯಕ್ಚುಲಿ. ಈ ಗಣಪತಿ ಗುಡಿ ಪಕ್ಕದಲ್ಲೇ ಗಣೇಶನ ಸ್ಥಾಪನೆ ಮಾಡಿದ್ದಾರೆ. ಇದು ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿರ್ತಕ್ಕಂಥದ್ದು ನೋಡ್ಬೋದು ನೀವು. ಕುಂಕುಮದಲ್ಲಿ ಪೂಜೆ ಮಾಡಿರ್ತಕ್ಕಂಥದ್ದು. ಅಲ್ಲೇ ಸತ್ಯನಾರಾಯಣ ಪೂಜೆ ಕೂಡ ಇತ್ತು ಇವತ್ತು. ಇಲ್ಲಿಂದ ಇದು ಗವಿ ಸ್ಟಾರ್ಟ್ ಆಗುತ್ತೆ. ಈ ಗವಿ ಒಳಗಡೆ ಹೋಗ್ಬೇಕು ಅಂದರೆ ಎರಡರಿಂದ ಮೂರು ಅಡಿ ಹೈಟ್ ಎತ್ತರ ಇರೋದಷ್ಟೇ.
ತಲೆ ಬ ಹುಷಾರ,
ತಲೆ ಬಗ್ಗಿ ತಲೆಯನ್ನು ತಗ್ಗಿಸ್ಕೊಂಡು ಬಗ್ಗಿ ಹೋಗ್ಬೇಕು ಒಳಗಡೆ.
ತಲೆ ಹುಷಾರ, ಕಣ್ಣು ಹುಷಾರ.
ಸೇಮ್ ಆ್ಯಸ್ it is ಹಾಗೆ ಇದೆ ಗೆಳೆಯರೆ, ನೋಡಬೇಕು ಅಂದರೆ. ಅಲ್ಲಿ ನಿಮ್ಗೆ ಯಾವ ಥರ ಅಂಬಿಕಾ ನಗರದಲ್ಲಿ ಎಕ್ಸ್ಪೀರಿಯೆನ್ಸ್ ಆಗುತ್ತೋ ಅದೇ ಥರ ಎಕ್ಸ್ಪೀರಿಯೆನ್ಸ್ ಇಲ್ಲೂ ಕೂಡ ಆಗುತ್ತೆ. ಆದರೆ ಅಲ್ಲೇನು ಕಾಡಲ್ಲಿ ಸ್ವಲ್ಪ ಟ್ರೆಕ್ಕಿಂಗ್ ಮಾಡಬೇಕು, ಇಲ್ಲಿ ಕಾಡಿಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಏನೂ ವ್ಯತ್ಯಾಸ ಇಲ್ಲ. ಸೇಮ್ ಆ್ಯಸ್ it is ಯಾವ ಥರ ಅಲ್ಲಿ ಗವಿಲಿ ಹೋಗ್ಬೇಕು ಅದೇ ಥರ ಇದು ಇಲ್ಲೂ ಕೂಡ ಹೋಗ್ಬೇಕು. ಒಳಗಡೆ ಹೋದ ತಕ್ಷಣವೇ ನಿಮಗೆ ಗಣಪತಿ ಈಶ್ವರಲಿಂಗನ ಪೂಜೆ ಮಾಡಿರ್ತಕ್ಕಂಥದ್ದು ನಿಮಗೆ ನೋಡೋಕೆ ಸಿಗೋದು. ಪೂಜೆ ಮಾಡ್ತಿರ್ತಕ್ಕಂಥ ಗಣಪತಿ ನಿಮಗೆ ಕಾಣೋದು ಅಲ್ಲಿ. ಇದೇನು ಗೋಲಾಕಾರದಲ್ಲಿ ಕಾಣ್ತಿದೆಯೋ ಇದು ಈಶ್ವರಲಿಂಗು. ಅಲ್ಲಿ ಕವಳ ಗುಹೆಯಲ್ಲೂ ಕೂಡ ಇದೇ ಥರ ನೋಡೋಕೆ ಸಿಗೋದು ನಿಮಗೆ.
ಸೇಮ್ ಮಾಡ್ರಿ.
ಈ ಈಶ್ವರ
ಅಲ್ಲಿ ಅರ್ಧ ಮಂದಿ ಹಂಗ
ಮೂರ್ತಿನ ಗಣಪತಿ ನಿಂತು ಪೂಜೆ ಮಾಡ್ತಿದ್ದಾನೆ ನೋಡಿ, ಯಾವ ಥರ ಇಲ್ಲಿ ಬಗ್ ಬರಬೇಕು ಅಂತ. ಎಲ್ಲರೂ ಸಣ್ಣ ಹುಡುಗರು, ಚಿಕ್ಕ ಹುಡುಗರೇ ಈ ಥರ ಬಗ್ ಬರ್ಬೇಕು ಅಂದರೆ ಇನ್ನು ದೊಡ್ಡವ್ರು ಯಾವ ಥರ ಬರ್ಬೇಡ.
ತಲೆ ಹುಷಾರ.
ಅಲ್ಲಿ ನೋಡಿ, ಗಣಪತಿ ಕೈಯಲ್ಲಿ ಗಂಟೆ, ಆರತಿ ತಟ್ಟೆ ಎಲ್ಲವೂ ಕಾಣುತ್ತೆ ನಿಮ್ಮ ಕಣ್ಣಿಗೆ, ನೋಡ್ಬೋದು. ನೋಡಿ ಅಲ್ಲಿ ಆರತಿ ತಟ್ಟೆ, ಈಶ್ವರಲಿಂಗು ಇಲ್ಲಿ ಏನು ಕಾಣುತ್ತೋ ಇದೇ ಥರ same to same as it is ಅಲ್ಲಿ ನಿಮಗೆ ಕವಳೆ ಗುಹೆಯಲ್ಲಿ ಸಿಕ್ ಕಾಣುತ್ತೆ.
ಗವಿ ಸೇಮ್ ನೀವು ನೋಡ್ಕೊಂಡು ಒಂದೊಂದು ಇಂಚುಗೂ ನೀವು
ವಿಡಿಯೋ ಮಾಡ್ಕೊಂಡ್ ಬಂದಾರ್ರಿ ಅವ್ರು ಅಲ್ಲಿದೆ.
ಅದ ವಿಡಿಯೋ ಮಾಡ್ಕೊಂಡ್ ಬಂದ ಮಾಡ್ಯಾರ.
ಹ್ಮ್ ಅಲ್ಲಿ ವಿಡಿಯೋ ಮಾಡ್ಕೊಂಡ್ ಬಂದ ಆಸ್ it is same ಆಗೈತ್ರಿ ಕವಳ ಕೇವ್ಸ್.
ಕವಳ ಮಟ್ಟ ನಾವು.